ಕನಕಪುರ: ಕಾಂಗ್ರೆಸ್ ಪಕ್ಷದಲ್ಲಿ ಸತ್ಯ, ನಿಷ್ಠ, ಪ್ರಾಮಾಣಿಕರಿಗೆ ಬಿಡಿಕಾಸಿನ ಬೆಲೆಯೂ ಇಲ್ಲವೆಂದು ಮಾಜಿ ಶಾಸಕ ಎ.ಮಂಜು ಆರೋಪಿಸಿದರು. ಬುಧವಾರ ಕಬ್ಬಾಳಿನಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್ಸಿನ ಹಿರಿಯ ಸಚಿವ ಕೆ.ಎನ್. ರಾಜಣ್ಣನವರನ್ನು ಸತ್ಯ ಹೇಳಿದ ಕಾರಣದಿಂದಾಗಿಯೇ ಮಂತ್ರಿಗಿರಿಯಿಂದ ವಜಾ ಮಾಡಲಾಗಿದೆ. ಯಾವುದೇ ನೋಟಿಸು ನೀಡದೆ, ಘಟನೆಗೆ ಸಂಬಂಧಿಸಿದ ವಿವರ ಪಡೆಯದೆ ಸರ್ವಾಧಿಕಾರ ಧೋರಣೆಯಲ್ಲಿ ಅವರ ಮಂತ್ರಿಗಿರಿಯನ್ನು ಕಿತ್ತುಕೊಳ್ಳಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಆಪ್ತ ವಲಯದಲ್ಲಿರುವ ರಾಜಣ್ಣನನ್ನು ವಜಾಗೊಳಿಸಿರುವ ರೀತಿ ಸರಿಯಲ್ಲ. ಇದು ಪ್ರಜಾಪ್ರಭುತ್ವ ವಿರೋಧಿ ನಡೆಯಾಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ ಧಮಕಿ ಹಾಕಿ ಇಂತಹ ನಾಯಕರನ್ನು ಮೂಲೆ ಗುಂಪು ಮಾಡಿರುವ ಅನೇಕ ಉದಾಹರಣೆಗಳು ಇವೆ. ಆದರೆ ರಾಜಣ್ಣನವರ ಮೇಲಿನ ದೌರ್ಜನ್ಯಕ್ಕೆ ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಬೆಲೆ ತೆರಬೇಕಾಗುತ್ತದೆ. ಸರ್ಕಾರ ಆಡಳಿತದಲ್ಲಿ ದೌರ್ಜನ್ಯ ದಿನೇ ದಿನೇ ಹೆಚ್ಚಾಗುತ್ತಿದೆ. ಪೊಲೀಸರ ಕಾನೂನು ವಿರೋಧಿ ವರ್ತನೆ ಹದ್ದು ಮೀರುತ್ತಿದೆ. ಪೊಲೀಸರು ಸರ್ಕಾರದ ಆಜ್ಞಾನುಸಾರ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಇದರಿಂದ ಶ್ರೀಸಾಮಾನ್ಯನಿಗೆ ನ್ಯಾಯ ದೊರಕದೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಬೆಂಗಳೂರು ಡೇರಿ ಚುನಾವಣೆಯಲ್ಲಿ ತಮಗೆ ಬೇಕಾದವರನ್ನು ಗೆಲ್ಲಿಸಲು ವಾಮಮಾರ್ಗದಲ್ಲಿ ಚುನಾವಣೆ ನಡೆಸಲಾಗಿದೆ. ಅರ್ಹ ಮತದಾರರನ್ನು ಮೂಲೋತ್ಪಾಟನೆ ಮಾಡಿ ಅನರ್ಹಗೊಳಿಸಿ ತಮಗೆ ಬೇಕಾದವರನ್ನು ಗೆಲ್ಲಿಸಿಕೊಂಡು ಸರ್ಕಾರ ಸರ್ವಾಧಿಕಾರ ಧೋರಣೆ ತಾಳುತ್ತಿದೆ ಎಂದು ಸರ್ಕಾರದ ನಡೆಯನ್ನು ಖಂಡಿಸಿದರು. ಕಬ್ಬಾಳು ಗ್ರಾಮದಲ್ಲಿ ಜರುಗಿದ ಜೆಡಿಎಸ್ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕರಾದ ಎ. ಮಂಜು, ಬಿ. ನಾಗರಾಜು, ಕಬ್ಬಾಳೇಗೌಡ, ರಾಜೇಶ್, ಸಿದ್ದಮರಿಗೌಡ ಉಪಸ್ಥಿತರಿದ್ದರು.
ಕಾಲ ಇಲ್ಲ ಅಂತ ಹೇಳಿದ್ರೆ ಅದು ಯಾವ ರೀತಿ ಕಾಂಗ್ರೆಸ್ ಪಕ್ಷ ಅದನ್ನು ಬಣ್ಣಿಸ್ತದೆ ಅನ್ನೋದನ್ನ ಇವತ್ತು ರಾಜಣ್ಣವ್ರ ಸಾಕ್ಷಿ. ಏಕಾಏಕಿ ಅವ್ರಿಗೊಂದು ನೋಟಿಸ್ ಕೊಡ್ದೇನೆ, ಅವ್ರನ್ನ ಕರೆದು ಮಾತನಾಡ್ದೇನೆ, ಒಬ್ಬ ವಾಲ್ಮೀಕಿ ಜನಾಂಗವನ್ನು ಪ್ರತಿನಿಧಿಸಿರ್ತಕ್ಕಂಥ ರಾಜ್ಯ ನಾಯಕರನ್ನ ಅವಮಾನ ಮಾಡೋ ರೀತಿಯಲ್ಲಿ ಕೇವಲ ಅಸೆಂಬ್ಲಿ ಶುರುವಾದ ಮೊದಲನೇ ದಿವಸ ಅವರು ವಜಾ ಮಾಡಿದಾರಲ್ಲ, ಕೇವಲ ರಾಜಣ್ಣನವರಿಗೆ ಮಾತ್ರ ಮಾಡಿರ್ತಕ್ಕಂಥ ಅವಮಾನ ಅಲ್ಲ, ಇಡೀ ವಾಲ್ಮೀಕಿ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅವಮಾನ. ಅವ್ರಿಗೆ ಸಮಯ ಕೊಡುವಂಥ ಅವಕಾಶ ಎಲ್ಲ ಕಾಂಗ್ರೆಸ್ ಹೈಕಮಾಂಡ್ಗೆ ಇರ್ತಿತ್ತು. ಇದು ಮೊದಲಿಂದಲೂ ಕೂಡ ನೇರವಾಗಿ ಮಾತನಾಡ್ತಾ ಇರ್ತಕ್ಕಂಥ ರಾಜಣ್ಣವ್ರಿಗೆ ಸಂಚು ಮಾಡಿ ಏನಾದರೂ ಮಾಡಿ ಇವ್ರನ್ನ ವಜಾ ಮಾಡಿಸ್ಬೇಕು ಅನ್ನುವಂಥ ಕಾಂಗ್ರೆಸ್ ಪಕ್ಷದ ಪ್ರಭಾವಿ ನಾಯಕರುಗಳ ಒಂದು ಸಂಚು ಇವತ್ತು ಸಫಲ ಆಗಿದೆ. ಆದರೆ ಮುಂದಿನ ದಿನದಲ್ಲಿ ಅದೇ ಅವ್ರಿಗೆ ಮುಳುವಾಗ್ತದೆ, ಅದರಲ್ಲಿ ಎರಡೊಂದು ಮಾತಿಲ್ಲ. ಇವತ್ತು ದಲಿತ ಒಬ್ಬ ವಾಲ್ಮೀಕಿ ಸಮಾಜಕ್ಕೆ ಸೇರಿರ್ತಕ್ಕಂಥ ನಾಯಕ ಅಂತೇಳಿ ಏಕಾಏಕಿ ಈ ಥರದ ಅವಮಾನ ಮಾಡಿದ್ದಾರೆ ಕಾಂಗ್ರೆಸ್ನವರು. ಆದರೆ ಯಾವುದೋ ಪ್ರಭಾವಿ ಜನಾಂಗದ ಯಾವೊಬ್ಬ ನಾಯಕರು ಕೂಡ ಈ ರೀತಿ ಮಾಡಲಿಕ್ಕೆ ಅವ್ರಿಗೆ ಶಕ್ತಿ ಇರ್ತಿರ್ಲಿಲ್ಲ. ಒಬ್ಬ ಪ್ರಭಾವಿ ಜನಾಂಗದ ನಾಯಕರು ಯಾರಾದರೂ ತಪ್ಪು ಮಾಡಿದರೆ ಅದಕ್ಕೆಲ್ಲ ಅವ್ರಿಗೆ ಅವಕಾಶಗಳನ್ನು ಕೊಟ್ಟು ಸಬೂಬನ್ನು ಕೇಳಿ ಮಾಡ್ತಿದ್ದಂಥದ್ದು ಭಾಳಷ್ಟು ನಿದರ್ಶನಗಳಿದ್ದಾವೆ. ಸೊ ಇದು ಆ ಸಮಾಜಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಅಂತೇಳಿ ನಾನು ಭಾವಿಸ್ತೇನೆ. ಎರಡನೇ ಕ್ವಶನು, ನೀವು ಕನಕಪುರ ತಾಲೂಕಿನಲ್ಲಿ 2-3 ಗುಂಪುಗಳಾಗಿ ಸಂಘಟನೆ ವಿಚಾರದಲ್ಲಿ ತೊಡಕಾಗ್ತಾ ಇದೆ ಅಂತೇಳಿ ತಾವು ಏನು ನನ್ನ ಗಮನಕ್ಕೆ ತಂದಿದ್ದೀರಿ, ನಾನು ಕೂಡ ಅದನ್ನು ಗಮನಿಸಿದ್ದೇನೆ. ಎಲ್ಲಿ ಸಂಘಟನೆ ಚೆನ್ನಾಗಿ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಇವೆಲ್ಲ ಗುಂಪುಗಳಾಗೋದು ಸಹಜ. ಇವತ್ತು ಸಂಘಟನೆನೇ ಇಲ್ಲ ಅಂದಾಗ ಯಾವ ಗುಂಪುಗಳು ಆಗ್ಲಿಕ್ಕೂ ಸಾಧ್ಯ ಇರ್ತಿರ್ಲಿಲ್ಲ. ಇವತ್ತು ಸಂಘಟನೆ ಪ್ರಬಲವಾಗಿ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಆಗ್ತಾ ಇರೋದ್ರಿಂದ ಯಾವುದೇ ಗುಂಪುಗಾರಿಕೆಗೆ ಅವಕಾಶ ಮಾಡಿಕೊಡೋದಿಲ್ಲ. ನಾನು ಮತ್ತೆ ನಮ್ಮ ಪಕ್ಷದ ಅಧ್ಯಕ್ಷರು ನಾಗರಾಜ್ರವರು ಮತ್ತು ಎಲ್ಲ ನಮ್ಮ ಮುಖಂಡರುಗಳ ಸಮ್ಮುಖದಲ್ಲಿ ಆ ಸಮಸ್ಯೆಗಳನ್ನು ತಿಳಿ ಮಾಡ್ತೀವಿ.
ಭಾಗ ಎಲ್ಲ JDS ಇದೆ, ಆದರೂ ವಿಪರ್ಯಾಸ ಅಂದರೆ ಓಟ್ ಬಿದ್ದಿಲ್ಲ. ಮತ್ತು ಟಿ ಹೊಸಳ್ಳಿದು PS Hasan ಅಂತಿದೆ, ಅದನ್ನು ಸೂಪರ್ ಸೀಡ್ ಮಾಡಿದ್ದಾರೆ. ಯಾಕಪ್ಪ ಅಂದರೆ JDS ಅಂತ ಅಂದ್ಬಿಟ್ಟು. ದಯಮಾಡಿ ನೀವು ಅಧ್ಯಕ್ಷರಾದ ಮೇಲೆ.
ಇವೆಲ್ಲವೂ ಕೂಡ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಡೀತವೆ. ಇವತ್ತು ಕನಕಪುರದಲ್ಲಿ ಸೂಪರ್ ಸೀಡ್ ಮಾಡಿ ಡಿಸ್ಕ್ವಾಲಿಫಿಕೇಶನ್ ಮಾಡಿ ಇನಾನಿಮಸ್ ಮಾಡಿರೋದು ಒಂದು ಭಾಗ ಆದರೆ, ಚನ್ನಪಟ್ಟಣದಲ್ಲಿ ಒಂದೇ ದಿವಸ 17 ಸೊಸೈಟಿನ ಡಿಸ್ಕ್ವಾಲಿಫಿಕೇಶನ್ ಮಾಡಿದ್ದು, ರಾಮನಗರದಲ್ಲಿ ಮಾಡಿರ್ತಕ್ಕಂಥದ್ದು, ಮಾಗಡಿಲಿ ಮಾಡಿರ್ತಕ್ಕಂಥದ್ದು. ಸರ್ಕಾರ ನಮ್ದದೇ, ಏನು ಮಾಡಿದ್ರು ಕೂಡ ನಾವು ಸಹಿ ಅಂತೇಳಿ ಮಾಡ್ತಿದ್ದಾರೆ. ಇವಕ್ಕೆಲ್ಲ ಮುಂದೆ ಉತ್ತರ ಸಿಗ್ತದೆ, ನಮ್ಮ ಸರ್ಕಾರನೂ ಬರ್ತದೆ. ಇವ್ರೇನು ತೋರಿಸ್ಕೊಟ್ಟಿದಾರಲ್ಲ, ಇದ್ರ 2 ಪಟ್ಟು ನಾವು ಕೂಡ ಆ ಚಾಳಿಯಲ್ಲಿ ಕೆಲಸ ಮಾಡೋಕ್ಕೆ ನಮಗೂ ಕೂಡ ಸಮರ್ಥರಿದ್ದೇವೆ. ಯಾವ ಅಧಿಕಾರಿಗಳು ಇವತ್ತು ಇವರು ಕೈಗೊಂಬೆಯಾಗಿ ಕೆಲಸ ಮಾಡ್ತಿದ್ದಾರೆ, ಅವ್ರ ರಾಜ್ಯದಲ್ಲಿ ಎಲ್ಲೇ ಇದ್ರೂ ಕೂಡ ಬಿಡೋದಿಲ್ಲ. ಅವ್ರನ್ನ ಮಟ್ಟ ಹಾಕುವಂಥ ಕೆಲಸ ಮುಂದೆ ನಮ್ಮ ಸರ್ಕಾರ ಬಂದಾಗ ಮಾಡ್ತೀವಿ. ಅಲ್ಲಿವರೆಗೂ ನಾವೇನು ಅಂದರೆ ನಮ್ಮ ಸರ್ಕಾರ ಬರ್ಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ಬೇಕಷ್ಟೇ.
ಈಗ ಅಲ್ಲಿ ಗಂಟ ನಾವು ಕಾಯ್ಕೊ ಕೂತದ್ದು ನಾವು.
ರಾಜ್ಯದಲ್ಲಿ ಸಮಸ್ಯೆ ಇದೆ. ನಮ್ಮ ಪಕ್ಷ ಸದಸ್ಯತ್ವ ನೋಂದಣಿ ಆದಮೇಲೆ ಯಾರು ಕ್ರಿಯಾಶೀಲರಾಗಿ ಸದಸ್ಯತ್ವ ನೋಂದಣಿ ಮಾಡ್ತಿದ್ದಾರೆ, ಯಾವ್ಯಾವ ಬೂತಲ್ಲಿ ಯಾರು ಜವಾಬ್ದಾರಿ ತಗೊಂಡು ಮಾಡಿದ್ದಾರೆ, ಅವ್ರಿಗೆಲ್ರಿಗೂ ಕೂಡ ಪಕ್ಷದಲ್ಲಿ ಜವಾಬ್ದಾರಿ ಕೊಡುವಂಥ ಕೆಲಸ ಮಾಡಬೇಕು ಅಂತಲೇ ಇದು ನಾವು ಚಾಲನೆ ಕೊಟ್ಟರು. ಕಮಿಟಿ ಆಗ್ತದೆ, ತಾಲೂಕು ಮಟ್ಟದ ಕಮಿಟಿ ಆಗ್ತದೆ, ಜಿಲ್ಲಾ ಮಟ್ಟದ ಕಮಿಟಿ ಆಗ್ತದೆ, ತಾಲೂಕಿನ ತಾಲೂಕು ಅಧ್ಯಕ್ಷರು ಮತ್ತು ಎಲ್ಲ ಕಮಿಟಿಯವರು ಇರ್ತಾರೆ. ಎಲ್ಲ ವಿಂಗ್ಗಳಲ್ಲೂ ಆಗುತ್ತೆ. ವಿದ್ಯಾರ್ಥಿ ಜನತಾದಳ ಆಗ್ತದೆ, ಮಹಿಳಾ ಜನತಾದಳ ಆಗ್ತದೆ, SC ST Janata Dal ಆಗ್ತದೆ, ಕಾನೂನು ಘಟಕ ಆಗ್ತದೆ. ಸುಮಾರು 20-22 ವಿಭಾಗಗಳಲ್ಲಿ ನಾವು ಅದನ್ನೆಲ್ಲ ತೊಡಗಿಸ್ಕೊಡುವಂಥ ಕೆಲಸ ಮಾಡಬೇಕಿದೆ. ಪ್ರೈಮರಿಯಾಗಿ ಮೆಂಬರ್ಶಿಪ್ ಆಗಬೇಕಿದೆ, ಅದನ್ನು ಇವಾಗ ಚಾಲನೆ ಕೊಟ್ಟಿದ್ದೀವಿ. ಅತಿ ಶೀಘ್ರದಲ್ಲೇ ಅದನ್ನು ಕೂಡ ಮಾಡ್ತೀವಿ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡೋಕ್ಕೆ ಕಾಂಗ್ರೆಸ್ನ ಆಡಳಿತ ಪಕ್ಷಕ್ಕೆ ಭಯ.
ಇವತ್ತು ಇಡೀ ರಾಜ್ಯದಲ್ಲಿ ವಿರೋಧಿ ಅಲೆ ತಾಂಡವ ಆಡ್ತಾ ಇದೆ. ಕಾಂಗ್ರೆಸ್ ಪಕ್ಷ ಸೋಲ್ತದೆ ಅನ್ನುವಂಥ ಭೀತಿಯಿಂದ ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಭಯದಲ್ಲಿ ಕೂತಿದ್ದಾರೆ. ಕಾರ್ಪೊರೇಷನ್ ಎಲೆಕ್ಷನ್ ಮಾಡ್ತಾ ಇಲ್ಲ, ನಗರಸಭೆ, ಪುರಸಭೆ ಎಲ್ಲ ಎಲೆಕ್ಷನ್ಗಳನ್ನ ಮಾಡ್ತಾ ಇಲ್ಲ, ಪಟ್ಟಣ ಪಂಚಾಯತಿ ಎಲೆಕ್ಷನ್ ಮಾಡ್ತಾ ಇಲ್ಲ, ಅಧ್ಯಕ್ಷರುಗಳು ಚುನಾವಣೆ ಮಾಡ್ತಾ ಇಲ್ಲ. ಯಾಕೆ ಇದ್ರೆ ಅವ್ರಿಗೆ ಭಯ ಕಾಡ್ತಾ ಇದೆ. ಇವತ್ತು ಜನ ನಮಗೆ ತಿರುಗಿ ಬಿದ್ದಿದ್ದಾರೆ. ಇವತ್ತು ನಾವು ಅವಮಾನ ಹೊಂದಬೇಕಾಗ್ತದೆ. ಇದನ್ನ ಹೆಂಗಾದ್ರೂ ಮಾಡಿ ತಳ್ಳಾಕೊಂಡು ಹೋಗ್ಬಿಡೋಣ ಅಂತೇಳಿ ತಳ್ತಾ ಇದ್ದಾರೆ. ಇವತ್ತು ರಾಜ್ಯ ಚುನಾವಣಾ ಆಯೋಗ, ಕೇಂದ್ರ ಚುನಾವಣಾ ಆಯೋಗ ಛೀಮಾರಿ ಹಾಕಿದೆ ಅವ್ರಿಗೆ, ಸರ್ಕಾರಕ್ಕೆ. ನಿಮ್ಮ ಯೋಗ್ಯತೆಗೆ ಲೋಕಲ್ ಬಾಡಿ ಎಲೆಕ್ಷನ್ ನೀವು ಮಾಡೋಕ್ಕಾಗ್ತಾ ಇಲ್ಲ ಅಂತ. ಇವ್ರು ಇನ್ನೂ ಎಷ್ಟು ದಿನ ಆ ಛೀಮಾರಿಯನ್ನು ಹಾಕ್ಸ್ಕೊಂಡು ಕಾಲ ಕಳ್ತಾರೆ ಅಂತ ನೋಡೋಣ.